ಹಾಯ್ ಸಮಸ್ತ ಕರ್ನಾಟಕ ಜನತೆಗೆ heart beat Kannada YouTube ಚಾನಲಿಂದ ಕೋಟಿ ಕೋಟಿ ನಮಸ್ಕಾರಗಳು. ಈ ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ, ಈ ಚಳಿಗಾಲ ಇದೆ, ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತಿದೆ. ಚಳಿಗಾಲ ಅಂತಿಲ್ಲ, ಮಳೆಗಾಲ ಅಂತಿಲ್ಲ, ಬೇಸಿಗೆ ಅಂತಿಲ್ಲ, ಯಾವಾಗಲೂ ಕೂಡ ಆಗುತ್ತೆ. ನಾನು ಈ ವಿಡಿಯೋ ಹಾಕ್ತಿದ್ದೀನಿ, ವಿಡಿಯೋ ನೋಡಿ. ಈ ವಿಡಿಯೋನಲ್ಲಿ ನೋಡಿ, ಏನು ಅವರು ಸುಮ್ಮನೆ ನಿಂತ್ಕೊಂಡಿದ್ದಾರೆ, ಅವ್ರೇನು ಭಾರ ಎತ್ತಿಲ್ಲ ಅಥವಾ ಓಡಾಡ್ತಿಲ್ಲ, ಓಡ್ತಿಲ್ಲ, ಏನು ಮಾಡ್ತಿಲ್ಲ. ಸಡನ್ನಾಗಿ ನಿಂತ ಜಾಗದಲ್ಲಿ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗ್ತಿದೆ ಅಂದರೆ ಈ ಥರ ನೀವು ತುಂಬ ನೋಡಿರ್ತೀರ, ನೀವುಗಳು ಕೂಡ ನೋಡಿರ್ತೀರ, ನಿಮ್ಮ ಫ್ರೆಂಡ್ಸ್ಗಳ ಬಾಯಿಯಿಂದನೂ ಕೂಡ ಕೇಳಿರ್ತೀರ. ಇಲ್ಲಿ ನಾವು ಯಾವುದೇ ಕೆಲಸ ಮಾಡ್ತಿರ್ಬೇಕಾದ್ರೆ ಆಗಲಿ, ಡ್ರೈವಿಂಗ್ ಮಾಡ್ತಿರ್ಬೇಕಾದ್ರೆ, ನಿದ್ದೆ ಮಾಡ್ತಿರ್ಬೇಕಾದ್ರೆ, ಅಥವಾ ಇತ್ತಿತ್ತಲಾಗೆ ನೀವು ನೋಡಿ, ಒಬ್ಬರು ಡಾಕ್ಟ್ರು ಪೇಷಂಟ್ ನೋಡ್ಬೇಕಾದ್ರೇ ಹಾರ್ಟ್ ಅಟ್ಯಾಕ್ ಆಗಿಬಿಟ್ಟು ಜೀವ ಕಳ್ಕೊಂಡಿದ್ದಾರೆ. ಅಂಥದ್ರಲ್ಲಿ ಹಾಸ್ಪಿಟ್ಲಿಂದ ಹೊರಗಡೆ ಹಳ್ಳಿಗಳಲ್ಲಿ ಬೇರೆ ಬೇರೆ ಊರುಗಳಲ್ಲಿದ್ದಾಗ ಏಕಾಏಕಿ ಹಾರ್ಟ್ ಅಟ್ಯಾಕ್ ಆದಾಗ ಏನು ಮಾಡೋಕ್ಕಾಗುತ್ತೆ ನಾವು? ಅಲ್ಲ, ಹಾಸ್ಪಿಟ್ಲಲ್ಲಿರೋ ಡಾಕ್ಟ್ರಿಗೇನೆ ಟ್ರೀಟ್ಮೆಂಟ್ ತಗೊಳಕ್ಕೆ ಆಗದೆ ಅಷ್ಟು ಸ್ಟ್ರಾಂಗು ಹಾರ್ಟ್ ಅಟ್ಯಾಕ್ ಆಗಿದೆ ಅಂದಮೇಲೆ ಈ ಹಳ್ಳಿಗಳಲ್ಲಿದ್ದವ್ರಿಗೆ ಸ್ಟ್ರಾಂಗ್ ಹಾರ್ಟ್ ಅಟ್ಯಾಕ್ ಆದರೆ ಜೀವ ಉಳ್ಕೊಳ್ಳೋದು ಕಷ್ಟನಾ? ಅಲ್ಲ, ಸಾಧ್ಯನಾ? ಕಷ್ಟನೇ ಆಗುತ್ತೆ. ಯಾಕೆ ಅಂದರೆ ಇಲ್ಲಿ ನೋಡಿ, ಇವರು ಈ ಪರಿಸ್ಥಿತಿ ಏನಾಗ್ತಿದೆ, ಸುಮ್ಮನೆ ನಿಂತ್ಕೊಂಡಿರೋರ್ಗೇನೆ ಏಕಾಏಕಿ ಹಾರ್ಟ್ ಅಟ್ಯಾಕ್ ಅಂದರೆ ಇವ್ರಿಗೆ ಹಿನ್ನೆಲೆ ಏನಾದರೂ ಇರ್ಬೋದಲ್ವಾ? ಶುಗರು ಬಹಳ ವರ್ಷದಿಂದ, BP ಬಹಳ ವರ್ಷದಿಂದ, ಅಥವಾ ಥೈರಾಯ್ಡ್ ಬಹಳ ವರ್ಷದಿಂದ, ಅಥವಾ ಕೊಲೆಸ್ಟ್ರಾಲು, ಅಥವಾ ವಂಶ ಪರಂಪರವಾಗಿ ಹಾರ್ಟ್ ಪ್ರಾಬ್ಲಮ್ ಇರೋ ತಂದೆ ತಾಯಿ ಇರ್ಬೋದಲ್ವಾ? ಯಾವುದು ಇಲ್ಲದೇ ಇರ್ಬೋದಲ್ವಾ? ಏಕಾಏಕಿ ಹಾರ್ಟ್ ಅಟ್ಯಾಕ್ ಆಗ್ತಿದೆ. ಈಗಿನ ಜನ್ರೇಷನ್ನು ನಾವುಗಳು ತುಂಬ ಏನು ಜಾಗರೂಕತೆಯಿಂದ ಇರಬೇಕು. ಯಾವುದೇ ಒಂದು ಸಂದರ್ಭದಲ್ಲಿ, ಯಾವುದೇ ಒಂದು ಸಮಯದಲ್ಲಿ ನಮಗೆ ಎದೆ ನೋವು ಅಂತ ಅನಿಸಿದ್ದ ಕ್ಷಣದಲ್ಲಿ ನಾವು ಹಾರ್ಟ್ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ECG ಮಾಡಿಕೊಂಡು ಹಾರ್ಟ್ ಅಟ್ಯಾಕ್ ನೋವು ಇದೆಯೋ ಅಥವಾ ಸುಮ್ಮನೆ ಆಸಿಡಿಟಿ ನೋವು ಇದೆಯೋ ಅನ್ನೋದು ಕನ್ಫರ್ಮ್ ಮಾಡ್ಕೋಬೇಕು. ಇಲ್ಲ ಅಂದಿದ್ರೆ ಈ ಪರಿಸ್ಥಿತಿ ಬರುತ್ತೆ. ಇಂತಹ ಪರಿಸ್ಥಿತಿ ಬರಬಾರ್ದು, ನಮ್ಮನ್ನು ನಂಬಿರೋರು ಅನಾಥ ಆಗಬಾರ್ದು ಅನ್ನೋದು ಆದರೆ ನಾವು ಜಾಗರೂಕರಾಗಿರ್ಬೇಕು. ನಾವುಗಳು ಹ್ಯಾಬಿಟ್ಸ್ ಎಲ್ಲ ಬಿಡಬೇಕು. ಈಗಿನ ಜನ್ರೇಷನು 99% ಹ್ಯಾಬಿಟ್ಸ್ ಇಲ್ಲದೆ ಯಾರೂ ಇಲ್ಲ. ಸಿಕ್ಕಾಪಟ್ಟೆ ಹೆವಿ ಡ್ರಿಂಕ್ಸ್, ಹೆವಿ ಸ್ಮೋಕ್ ಮಾಡೋದು ಸಿಕ್ಕಾಪಟ್ಟೆ ಆಗ್ತಿದೆ ಈಗಿನ ಜನ್ರೇಷನ್ನಲ್ಲಿ. ಆಮೇಲೆ ನಾವು ತಿನ್ನೋ ಪದಾರ್ಥಗಳು ವಿಷಕಾರಿಯಾಗಿರ್ತವು ಪಕ್ಕ. ಹೇಗೆ ಹೇಳ್ತೀರಾ? ಒಂದು ಎಕ್ಸಾಂಪಲ್ ಕೊಡ್ತೀನಿ. ಒಬ್ಬರು ರೈತರು ಮೆಣಸಿನಕಾಯಿಗೆ ತೋಟದಲ್ಲಿ ಕೀಟನಾಶಕ ಸಿಂಪಡಣೆ ಮಾಡಿಬಿಟ್ಟು ಆ ಮೆಣಸಿನಕಾಯಿ ಮಾರ್ಕೆಟ್ಗೆ ಮಾರ್ತಾರೆ. ಮಾರ್ಕೆಟಿಂದ ಬಜ್ಜಿ ಅಂಗಡಿಯವರು ಮೆಣಸಿನಕಾಯಿ ತಗೊಂಡೋಗ್ಬಿಟ್ಟು ಹಿಟ್ಟಲ್ಲಿ, ಕಡಲೆ ಹಿಟ್ಟಲ್ಲಿ ಎದ್ಬಿಟ್ಟು ಎಣ್ಣೆಲ್ಲಿ ಬಿಟ್ಟು ಬಜ್ಜಿ ಮಾಡ್ತಾರೆ. ಇಲ್ಲಿ ಮೆಣಸಿನಕಾಯಿಗೆ ಕೀಟನಾಶಕ ಸಿಂಪಡಿಸಿರೋದು ಯಾರಾದರೂ ಮೆಣಸಿನಕಾಯಿ ತೊಳೆದ್ರ? ಇಲ್ಲ. ನಾವು ಈ ಥರ ನಮ್ಮನ್ನ ಗೊತ್ತಿಲ್ಲದೇನೆ ವಿಷಯವನ್ನು ನಾವು ತಿಂತಾ ಇದ್ದೀವಿ. ಅದು ಮುಂದೆ ಒಂದಿಲ್ಲ ಒಂದು ಕಾಲಕ್ಕೆ ನಮಗೆ ಅಪಾಯ ಕಟ್ಟಿಟ್ಟ ಬುತ್ತಿ.
ಹೀಗಾಗಿ ನಾನಿಲ್ಲಿ ನನ್ನ ಒಂದು ಯೂಟ್ಯೂಬ್ ಚಾನಲ್ ಮೂಲಕ ನಾನು ಸಾರ್ವಜನಿಕರಿಗೆ ಜಾಗೃತಿಗೊಳಿಸುವುದೇನೆಂದರೆ, ಇಲ್ಲಿ ನಾನು ಫಿಟ್ ಇದ್ದೀನಿ, ನನಗೆ ಯಾವುದೇ ರೋಗ ರುಜಿನ ಇಲ್ಲ ಅಂತ ಸುಮ್ಮನೆ ಮನೇಲಿರೋದು ಅಪಾಯಕಾರಿ. ಏನೂ ಇಲ್ಲಾಂದ್ರೂ ಕೂಡ ವರ್ಷಕ್ಕೊಂದ್ಸರಿ, 6 ತಿಂಗಳಿಗೊಂದ್ಸರಿ ಹಾರ್ಟ್ ಚೆಕ್ ಮಾಡಬೇಕು, ಹೆಲ್ತ್ ಚೆಕ್ ಮಾಡಬೇಕು. ನಮ್ಮವರಿಗೋಸ್ಕರ ಆದರೂ ಮಾಡಬೇಕು, ನಮಗೋಸ್ಕರ ಅಲ್ಲ ಅಂದ್ರೂ ಕೂಡ. ಯಾಕಂದ್ರೆ ನಾನು ಈಗಲೇ ಹೇಳಿದನಲ್ಲ, ಒಬ್ಬ ಡಾಕ್ಟ್ರು ಹಾಸ್ಪಿಟ್ಲಲ್ಲಿ ಪೇಷಂಟನ್ನ ಅದೇ ಹಾರ್ಟ್ ಹಾಸ್ಪಿಟ್ಲಲ್ಲೇ ಪೇಷಂಟ್ ನೋಡಬೇಕಾದ್ರೆ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿಬಿಟ್ಟು ಅದೇ ಹಾಸ್ಪಿಟ್ಲಲ್ಲಿ ಅವರಿಗೆ ಟ್ರೀಟ್ಮೆಂಟ್ ಕೊಡಿಸೋಷ್ಟಿಗೆ ಜೀವ ಹೋಗಿದೆ. ಇಂಥ ಒಂದು ಕ್ರಿಟಿಕಲ್ ನಾವು ಸಂದರ್ಭದಲ್ಲಿ ಜಗತ್ತಿನಲ್ಲಿ ಬದುಕ್ತಿದ್ದೀವಿ. ಸೊ ಹೀಗಾಗಿ ತುಂಬ ಜಾಗರೂಕರಾಗಿರಿ. ಈ ಎರಡು ವಿಡಿಯೋ, ಒಂದು ಫಸ್ಟ್ ವಿಡಿಯೋ, ಇನ್ನೊಂದು ಸೆಕೆಂಡ್ ವಿಡಿಯೋನು ಎರಡನ್ನೂ ನಾನು ನಿಮ್ಮನ್ನ ತೋರಿಸ್ತಿದ್ದೀನಿ. ಈ ವಿಡಿಯೋಗಳು ನೋಡಿದ್ರ ಮೇಲೆ ನೀವು ಜಾಗರೂಕರಾಗಲೇಬೇಕು. ಇಡೀ ಸಮಸ್ತ ಕರ್ನಾಟಕದ ಕನ್ನಡಿಗರಿಗೆ ನಾನು ಮನವಿ ಮಾಡಿಕೊಳ್ಳೋದು ಏನಂದ್ರೆ, ನಿಮಗಷ್ಟೇ ಅಲ್ಲ, ನಿಮಗೆ ಬೇಕಾದವರು, ನಿಮಗೆ ಬೇಡದೆ ಆಗಿರೋರು ಯಾರೇ ಆಗಿರಲಿ, ಎದೆ ನೋವು ಅಂತ ಅಂದ್ರೆ ಅವರಿಗೆ ಒಂದು ಸಜೆಷನ್ ಮಾಡಿ, ಒಂದು ಸಲಹೆ ಕೊಡಿ. ಏನಂತ, ಹತ್ತಿರದ ಯಾವುದೇ ಹಾಸ್ಪಿಟ್ಲ್ ಇರಲಿ, ಅಲ್ಲಿ ಹೋಗ್ಬಿಟ್ಟು ಟ್ರೀಟ್ಮೆಂಟು ECG, at least ಒಂದು ECG ಮಾಡಿದರೆ ಅದು ಹಾರ್ಟ್ ಅಟ್ಯಾಕ್ ಇದೆಯೋ ಇಲ್ವೋ ಗೊತ್ತಾಗುತ್ತೆ. ಒಂದು ನಾವು ಜೀವ ಉಳಿಸ್ಕೊಂಡ್ರೆ ತಾನೇ ನಾವು ಜೀವನ ಮಾಡೋಕ್ಕಾಗುತ್ತೆ. ಜೀವನ ಇದೆಯಪ್ಪ, ಇಲ್ಲಿ ಎಲ್ಲಿ ಹೋಗೋದು ಹಾಸ್ಪಿಟ್ಲಿಗೆ, ಕೆಲಸ ಇದೆ, ಕಾರ್ಯ ಇದೆ ಅಂತ ಕುಂತ್ರೆ ಕಷ್ಟ. ಎಷ್ಟೋ ಜನ ಡ್ರೈವಿಂಗ್ ಮಾಡಬೇಕಾದ್ರೆ ಹಾರ್ಟ್ ಅಟ್ಯಾಕ್ ಆಗಿಬಿಟ್ಟು ಅಪಾಯದಲ್ಲಿ ಸಿಲುಕಿದ್ದಾರೆ. ಡ್ರೈವರ್ಗಳೇ, ಡಾಕ್ಟರ್ಗಳೇ, ಸಾರ್ವಜನಿಕರೇ, ಯಾರೇ ಆಗಲಿ ಜೀವ ಒಂದೇ ಅಲ್ವಾ. ಹಾಗಾಗಿ ನಮ್ಮನ್ನು ನಂಬಿರೋರ್ಗೋಸ್ಕರ ನಾವು ಆರೋಗ್ಯ ಕಡೆ ಗಮನ ಹರಿಸ್ಬೇಕು, ನೆಗ್ಲೆಕ್ಟ್ ಮಾಡಬಾರ್ದು. ತುಂಬ ಹಾರ್ಟ್ ಅಟ್ಯಾಕ್ಗಳಾಗ್ತಿದ್ದಾವೆ. ಮದ್ಯಪಾನ ಆಗಲಿ, ಧೂಮಪಾನ ಆಗಲಿ, ಶುಗರ್, BP ಆಗಲಿ, ಥೈರಾಯ್ಡ್ ಆಗಲಿ, ಕೊಲೆಸ್ಟ್ರಾಲ್ ಆಗಲಿ, ತೂಕ ಜಾಸ್ತಿ ಇರೋರು ಆಗಲಿ, ಯಾರೇ ಆಗಲಿ, ಅಥವಾ ಫಿಟ್ ಇದ್ದೀನಿ, ನಾನು ಡೈಲಿ ಜಿಮ್ ಮಾಡ್ತೀನಿ, ವರ್ಕೌಟ್ ಮಾಡ್ತೀನಿ ಅನ್ನೋರೇ ಆಗಲಿ, ಎದೆ ನೋವು ಅಂದರೆ ಹತ್ತಿರದ ಹಾರ್ಟ್ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ನೀವು ಚೆಕಪ್ ಮಾಡ್ಕೊಳ್ಳಿ. ನಾನು ವಿಡಿಯೋ ಮಾಡ್ತಿರೋದು ತಮಾಷೆಗಲ್ಲ, ಸೀರಿಯಸ್ ಆಗಿ ನಿಮಗೂ ಗೊತ್ತು ಏನೆಲ್ಲ ಆಗ್ತಿದೆ ಜಗತ್ತಿನಲ್ಲಿ ಅಂತ. ಸೊ ಹಾಗಾಗಿ ಒಂದು ಜಾಗೃತಿಗೋಸ್ಕರ ಸಮಸ್ತ ಕನ್ನಡಿಗರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ಎದೆ ನೋವು ಅನಿಸಿದ್ರೆ ECG ಮಾಡ್ಕೊಳ್ಳಿ. ECG ಮಾಡಿಕೊಂಡು ಕನ್ಫರ್ಮ್ ಮಾಡ್ಕೊಳ್ಳಿ ಸಮಸ್ಯೆ ಇದೆಯೋ ಇಲ್ವೋ ಅಂತ. ಏನೇ ಇರಲಿ, ಎಲ್ಲರೂ ಚೆನ್ನಾಗಿರಿ, ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ.